ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಜಗದೀಶ್. ಇವತ್ತು ಪೊನ್ನಂಪೇಟೆ ತಾಲೂಕು ಕೇಂದ್ರದ ಟರ್ಫ್ ಮೈದಾನದಲ್ಲಿದ್ದೀನಿ. ಈ ಒಂದು ಮೈದಾನ ರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೀತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಕೂಡ ನಾಳೆ ನಡೀಲಿಕ್ಕಿದೆ. ಇಲ್ಲಿ ರಾಷ್ಟ್ರೀಯ ಮಟ್ಟದ ಹಾಕಿ ಪಂದ್ಯಾವಳಿಗೆ ವೇದಿಕೆ ಸಜ್ಜಾಗ್ತಾ ಇದೆ. ಈಗಾಗಲೇ ಅಧಿಕಾರಿ ವರ್ಗ ಈ ಒಂದು ರಾಷ್ಟ್ರೀಯ ಮಟ್ಟದ ಹಾಕಿ ಕ್ರೀಡೆಯ ಯಶಸ್ವಿಗೆ ಸಕಲ ವ್ಯವಸ್ಥೆಗಳನ್ನು ಮಾಡ್ತಾ ಇದೆ. ಕಳೆದ ನಾಲ್ಕು ದಿನಗಳಿಂದ ಈ ಒಂದು ಟರ್ಫ್ ಮೈದಾನದಲ್ಲಿ ಹಾಕಿ ಪಂದ್ಯಾವಳಿ ನಡೀತಾ ಇದೆ. ಹದಿನೇಳು ವರ್ಷದ ಏನು ಮಕ್ಕಳಿದ್ದಾರೆ, ವಿದ್ಯಾರ್ಥಿಗಳಿದ್ದಾರೆ, ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಕಳು ಇದ್ದಾರೆ. ಅವ್ರಿಗೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಮೊದಲ ಬಾರಿಗೆ ಈ ಒಂದು ಮೈದಾನದಲ್ಲಿ ರಾಷ್ಟ್ರೀಯ ಮಟ್ಟದ ಹಾಕಿ ಕ್ರೀಡೆ ನಡೀತಿರೋದು ಕೊಡಗಿನ ಒಂದು ಇತಿಹಾಸದಲ್ಲಿ, ಅದರಲ್ಲೂ ವಿಶೇಷವಾಗಿ ಈ ಒಂದು ಪೊನ್ನಂಪೇಟೆ ಟರ್ಫ್ ಮೈದಾನದಲ್ಲಿ ಒಂದು ದಾಖಲೆ ಆಗ್ತಾ ಇದೆ. ಇಲ್ಲಿ ಈಗಾಗಲೇ ಸಾಕಷ್ಟು ಅಧಿಕಾರಿ ವರ್ಗ ಹಾಗೂ ಅಧ್ಯಾಪಕ ವರ್ಗ ಎಲ್ಲರೂ ಕೂಡ ಇದ್ದಾರೆ. ಇವ್ರನ್ನೆಲ್ಲನೂ ಕೂಡ ನಾನು ಮಾತಾಡಿಸ್ತಾ ಹೋಗ್ತೀನಿ. ತಯಾರಿಗಳು ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ. ಕ್ರೀಡೆಯ ತವರೂರಾದಂತಹ ಕೊಡಗು ಜಿಲ್ಲೆ, ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಕೊಡಗಿನಲ್ಲಿ ಪೊನ್ನಂಪೇಟೆ ಟರ್ಫ್ ಮೈದಾನ ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆಯಲಿಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಈಗಾಗಲೇ ನಿಮಗೆ ನಾನು ಸಾಕಷ್ಟು ಮಾಹಿತಿಗಳನ್ನು ನೀಡಿದ್ದೀನಿ, ಮತ್ತಷ್ಟು ಮಾಹಿತಿಗಳನ್ನ ನೀಡ್ತಾ ನಾವು ಹೋಗ್ತಾ ಇದ್ದೀನಿ. ಸೋಮವಾರ ಈ ಒಂದು ಮೈದಾನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಫೈನಲ್ ಪಂದ್ಯಾಟ ಆರಂಭ ಆಗ್ತದೆ ಮತ್ತು ಈ ಒಂದು ಪಂದ್ಯಾವಳಿಗೆ ರಾಜ್ಯದ ಮಂತ್ರಿವರ್ಯರು, ಸ್ಥಳೀಯ ಶಾಸಕರು ಕೂಡ ಆಗಮಿಸ್ತಾರೆ. ಅಧಿಕಾರಿ ವರ್ಗ, ಜಿಲ್ಲಾಡಳಿತ ಸಂಪೂರ್ಣವಾಗಿ ಈ ಒಂದು ಭಾಗದಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ಳೋದ್ರ ಮೂಲಕ ಈ ಒಂದು ರಾಷ್ಟ್ರೀಯ ಮಟ್ಟದ ಹಾಕಿ ಕ್ರೀಡೆಯ ಯಶಸ್ವಿಗೆ ಜಿಲ್ಲಾಡಳಿತ ಸಕಲ ವ್ಯವಸ್ಥೆಗಳನ್ನು ಮಾಡ್ತಾ ಇದೆ. ಬನ್ನಿ ಈಗ ನೋಡ್ಕೊಂಡು ಹೋಗಿ ಬರೋಣ. ಜಾರ್ಖಂಡ್ ಹಾಗೂ ಚಂಡೀಗಢ ಈ ಎರಡು ತಂಡಗಳ ಮಧ್ಯೆ ಒಂದು ಉತ್ತಮವಾದಂಥ ಪ್ರದರ್ಶನ ಪಂದ್ಯ ಇಲ್ಲಿ ಕಾಣಲಿಕ್ಕೆ ಎಲ್ಲರಿಗೂ ಅವಕಾಶ ಆಗ್ತದೆ. ಕ್ರೀಡೆಯ ತವರೂರಿನಲ್ಲಿ ವಿಶೇಷವಾಗಿ ಹಾಕಿ ಕ್ರೀಡೆಗೆ ವಿಶೇಷವಾದಂಥ ಸ್ಥಾನಮಾನಗಳಿದೆ. ಸಾಕಷ್ಟು ಸಂಖ್ಯೆಯ ಕ್ರೀಡಾಭಿಮಾನಿಗಳು ನಾಳೆ ಈ ಒಂದು ಮೈದಾನದ ಆವರಣದಲ್ಲಿ ಸೇರುವ ಎಲ್ಲ ಲಕ್ಷಣಗಳು ಇದೆ. ಬನ್ನಿ ಇಲ್ಲಿ ಅಧಿಕಾರಿಗಳನ್ನು ಮತ್ತು ಈ ಪೂರ್ವ ಸಿದ್ಧತೆಯನ್ನು ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ.
ವೀಕ್ಷಕರೇ, ನನ್ನ ಜೊತೆಗೆ ದೈಹಿಕ ಶಿಕ್ಷಕರ ಸಂಘದ ಕೊಡಗು ಜಿಲ್ಲಾ ಕಾರ್ಯದರ್ಶಿಗಳಾದಂಥ ಪ್ರಭುಕುಮಾರ್ ಅವರಿದ್ದಾರೆ. ಈ ಒಂದು ರಾಷ್ಟ್ರೀಯ ಮಟ್ಟದ ಕ್ರೀಡೆಗೆ ಮತ್ತು ಯಶಸ್ವಿಗೆ ತಾಂತ್ರಿಕವಾಗಿ ಬಹಳಷ್ಟು ಕೆಲಸ ಮಾಡಿದ್ದಾರೆ. ಬನ್ನಿ, ಇವತ್ತು ನಮ್ಮ ಜೊತೆಗಿದ್ದಾರೆ, ಸಾ ಸಾಕಷ್ಟು ವಿಚಾರಗಳನ್ನ ಇವ್ರನ್ನ ತಿಳ್ಕೊಳ್ಳೋಣ. ಸರ್, ಯಾವ ರೀತಿ ಕಾರ್ಯಕ್ರಮಗಳೆಲ್ಲ ಆದವು ಅಂತ ಹೇಳಿ.
ಈ ಒಂದು ಪೊನ್ನಂಪೇಟೆ ಮೈದಾನದಲ್ಲಿ ಸಾಕಷ್ಟು ಮಂದಿ ಹಿರಿಯ ಕ್ರೀಡಾಪಟುಗಳು ಆಡಿ ಹೋಗಿದ್ದಾರೆ. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಚೆಪ್ಪುಡೀರ ಪೂಣಚ್ಚ ಇರ್ಬೋದು, ಸಣ್ಣವಂಡ ಉತ್ತಪ್ಪ ಇರ್ಬೋದು, we are ರಘುನಾಥರವರು ಇರ್ಬೋದು, ಹೀಗೆ ಹತ್ತಾರು ಕ್ರೀಡಾಪಟುಗಳು ಆಡಿದಂಥ ಈ ಒಂದು ಮೈದಾನದಲ್ಲಿ ರಾಷ್ಟ್ರಮಟ್ಟದ ಹದಿನೇಳರ ವಯೋಮಿತಿಯ ಬಾಲಕಿಯರ ಒಂದು ಪಂದ್ಯಾವಳಿ ಇಲ್ಲಿ ನಡೀತಾ ಇದೆ. ಈಗಾಗಲೇ ಆರು ರಾಜ್ಯಗಳ ತಂಡಗಳು ಇಲ್ಲಿ ಆಡಿವೆ. ಅವು ಯಾವುದು ಅಂತ ಹೇಳಿದರೆ ಡೆಲ್ಲಿ, ವೆಸ್ಟ್ ಬೆಂಗಾಲ್, ತಮಿಳುನಾಡು, ಮಣಿಪುರ, ಹರಿಯಾಣ ಮತ್ತು ಒಡಿಶಾ ತಂಡಗಳು ಇಲ್ಲಿ ಆಡಿ ಹೋಗಿವೆ. ಪ್ರತಿ ತಂಡದಲ್ಲೂ ಕೂಡ ಇಪ್ಪತ್ತು ಮಂದಿ ಆಟಗಾರರು, ತರಬೇತುದಾರರೆಲ್ಲ ಸೇರಿ ಒಂದು ಇಪ್ಪತ್ತು ಮಂದಿಯ ಒಂದು ತಂಡ ವ್ಯವಸ್ಥಿತವಾಗಿ ಕೊಡಗು ಜಿಲ್ಲೆ ಆತಿಥ್ಯವನ್ನು ನೀಡಿದೆ. ನಮಗೆಲ್ಲರಿಗೂ ಗೊತ್ತಿದ್ದು ಗೊತ್ತಿರುವ ಹಾಗೆ ಆತಿಥ್ಯಕ್ಕೆ ಹೆಸರಾದ ಕೊಡಗು ಜಿಲ್ಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು, ನಮ್ಮ ಎರಡು ಶಾಸಕರು, ಇವರೆಲ್ಲರ ಒಂದು ಮುಂದಾಳತ್ವದಲ್ಲಿ ಭಾಳ ಉತ್ತಮವಾದ ವ್ಯವಸ್ಥೆಯನ್ನು ಕ್ರೀಡಾಪಟುಗಳಿಗೆ ನೀಡಲಾಗಿದೆ. ನಾಳೆ ಈ ಒಂದು ಮೈದಾನದಲ್ಲಿ ಫೈನಲ್ಸ್ ಪಂದ್ಯ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಡೀಲ ಇದೆ ನಡೀತಾ ಇದೆ. ಆ ಒಂದು ಫೈನಲ್ಸ್ ಪಂದ್ಯ ಮೂರು ಗಂಟೆಗೆ ನಡೀತಾ ಇದೆ. ಫೈನಲ್ಸ್ ಪಂದ್ಯ ನಡೀತಕ್ಕಂಥ ಸಂದರ್ಭದಲ್ಲಿ ನಮ್ಮ ಎರಡು ಶಾಸಕರುಗಳು ಮತ್ತು ಶಿಕ್ಷಣ ಸಚಿವರು, ಯುವಜನ ಕ್ರೀಡಾ ಸಚಿವರು ಇವರೆಲ್ಲರೂ ಕೂಡ ಭಾಗವಹಿಸುವವರಿದ್ದಾರೆ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳನ್ನು ಮತ್ತು ಬಾಲಕರನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಮತ್ತು ಕ್ರೀಡಾ ಪ ಕ್ರೀಡೆಯನ್ನು ನೋಡಿ ಕಲಿಯುವ ನಿಟ್ಟಿನಲ್ಲಿ ಈ ಭಾಗದ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿ ಒಂದು ಕ್ರೀಡೆಯ ಕ್ರೀಡೋತ್ಸವವನ್ನು, ಕ್ರೀಡೆಯನ್ನು ಮತ್ತು ಹಾಕಿಯನ್ನು ಬೆಳೆಸುವ ಮತ್ತು ಉಳಿಸುವ ನಿಟ್ಟಿನಲ್ಲಿ ಸಹಕಾರ ನೀಡಬೇಕು ಅಂತೇಳಿ ಈ ಭಾಗದ ಸರ್ವರನ್ನು ನಾನು ಕೇಳ್ಕೊಳ್ತಾ ಇದ್ದೀನಿ.
ಈಗ ನನ್ನ ಹಿಂಭಾಗದಲ್ಲಿ ತಾವು ನೋಡ್ತಾ ಇರ್ಬೋದು, ಫೈನಲ್ ಪಂದ್ಯಾಟಕ್ಕೆ ಅಂತಿಮವಾದಂಥ ಒಂದು ಸಜ್ಜನ್ನು ಮಾಡ್ತಾ ಇದ್ದಾರೆ. ಮೈಸೂರು ಭಾಗದಿಂದ ಬಂದಿರತಕ್ಕಂಥ ಶಾಮಿಯಾನ ಆಗಿರ್ಬೋದು ಮತ್ತು ನಾಳೆಯ ಮಳೆಯ ವಾತಾವರಣ ಇರೋದ್ರಿಂದ ಒಂದಷ್ಟು ಯಾವುದೇ ಸಮಸ್ಯೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಈ ಒಂದು ಪ್ರಯತ್ನನ ಮಾಡ್ತಾಯಿದೆ. ಸಾಕಷ್ಟು ಕೆಲಸ ಕಾರ್ಯಗಳಲ್ಲಿ ಕೂಡ ಕಾರ್ಮಿಕರು ಇಲ್ಲಿ ತೊಡ್ಕೊಂಡಿದ್ದಾರೆ. ಒಟ್ಟಾಗಿ ನಾಳಿನ ಫೈನಲ್ ಪಂದ್ಯಾವಳಿಗೆ ಯಾವುದೇ ಅಡೆತಡೆಗಳು ಉಂಟಾಗದ ರೀತಿಯಲ್ಲಿ ಈ ಜಿಲ್ಲಾಡಳಿತ ಈ ಒಂದು ಸಕಲ ವ್ಯವಸ್ಥೆಯಲ್ಲಿ ಈ ಒಂದು ಟರ್ಫ್ ಮೈದಾನದ ಸುತ್ತಲೂ ಕೂಡ ಒಂದು ವೇದಿಕೆಗಳನ್ನ ಹಾಕೋದಿರ್ಬೋದು, ಅತಿಥಿಗಳ ಸತ್ಕಾರಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡ್ತಾಯಿದೆ. ವೀಕ್ಷಕರೇ, ತಾವು ಈಗ ನೋಡ್ತಾ ಇರ್ಬೋದು ಟರ್ಫ್ ಮೈದಾನ ಭಾಳಷ್ಟು ಸಜ್ಜನ್ನು ಮಾಡಿದ್ದಾರೆ. ಈ ಒಂದು ತಾಂತ್ರಿಕ ಸಮಿತಿ ಇಲ್ಲಿ ಪ್ರತಿನಿತ್ಯ ಈ ಒಂದು ಟರ್ಫ್ ಮೈದಾನವನ್ನು ಏನು ನೀರು ಸಿಂಪಡಿಸೋದಾಗ್ಬೋದು, ಇನ್ನೊಂದಾಗ್ಬೋದು, ಅದನ್ನೆಲ್ಲ ಮಾಡಿ ನಾಳೆಗೆ ಸಕಲ ವ್ಯವಸ್ಥೆಗಳು ಮಾಡಿದ್ದಾರೆ. ಟರ್ಫು ಕೂಡ ಭಾರಿ ಚೆನ್ನಾಗಿ ಕಂಡು ಬರ್ತಾ ಇದೆ. ಯಾವುದೇ ಇಲ್ಲಿ ತೊಂದರೆ ಆಗೋದಿಲ್ಲ ಅನ್ನೋ ಒಂದು ಹೇಳ್ಬೋದು. ಜೊತೆಗೆ ಇಲ್ಲಿ ಏನು ಹಸಿರು ಬಣ್ಣ ನಮಗೆ ಕಾಣಿಸ್ತಾ ಇದೆ. ಭಾಳ ವ್ಯವಸ್ಥಿತವಾದ ರೀತಿಯಲ್ಲಿ ಎಲ್ಲನೂ ಕೂಡ ಈ ತಾಂತ್ರಿಕ ಸಮಿತಿ ಮಾಡಿದ್ದಾರೆ. ಮತ್ತು ಇಂಥ ಒಂದು ಮೈದಾನದಲ್ಲಿ ಆಡೋದೇ ಒಂದು ವಿದ್ಯಾರ್ಥಿಗಳಿಗೆ ಒಂದು ಸೌಭಾಗ್ಯ ಅಂತೇಳಿ ಕೂಡ ನಾವು ಭಾವಿಸ್ಬೋದು. ವಿಶೇಷವಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಕ್ರೀಡೆಯನ್ನು ಈ ಭಾಗದಲ್ಲಿ ಆಯೋಜಿಸಿರೋದ್ರಿಂದ ಪೊನ್ನಂಪೇಟೆ ಟರ್ಫ್ ಮೈದಾನ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನು ಪಡೀಲಿಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಈ ಒಂದು ತಾಂತ್ರಿಕ ತಂಡದಲ್ಲಿ ಇಲ್ಲಿ ಆ ತಿರುನಲ್ಲಿಮಾಡ ಜೀವನ್ ಅವರು ಮತ್ತು ಸ್ನೇಹಿತರು ಎಲ್ಲರೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಭಾಗವಹಿಸಿದರು. ಈ ಒಂದು ಆತಿಥ್ಯವನ್ನು, ಕೊಡಗಿನ ಆತಿಥ್ಯವನ್ನು ಹೊರ ರಾಜ್ಯದ ವಿದ್ಯಾರ್ಥಿಗಳಿಗೆ ಕೊಡೋ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನವೂ ಮಾಡಿದ್ದಾರೆ. ಅವರೀಗ ನಮ್ಮ ಜೊತೆಗಿದ್ದಾರೆ. ನಾನೀಗ ಬನ್ನಿ ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಈಗ ಜೀವನ್ ಅವರು ನಮ್ಮ ಜೊತೆಲಿದ್ದಾರೆ. ಸರ್, ಏನೆಲ್ಲ ಕಾರ್ಯಕ್ರಮಗಳು ಆದವು ಸರ್ ಈಗ?
ಸರ್, ನಮ್ಮಲ್ಲಿ ಈಗ ಅರವತ್ತೇಳನೇ ವರ್ಷದ ರಾಷ್ಟ್ರೀಯ ಕ್ರೀಡಾ ಪಂದ್ಯಾವಳಿ ನಮ್ಮ ಪೊನ್ನಂಪೇಟೆಯ ಟರ್ಫ್ ಗ್ರೌಂಡ್ನಲ್ಲಿ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಜಿಲ್ಲಾಧಿಕಾರಿಗಳ ಮಾರ್ಗದರ್ಶನದಂತೆ ನಮ್ಮ ತಿತಿಮತಿಯ ಪಕ್ಕದಲ್ಲಿರ್ತಕ್ಕಂಥ ಆಶ್ರಮ ಶಾಲೆ ಮರೂರಿನಲ್ಲಿ ಆರು ರಾಜ್ಯದ ತಂಡಗಳು ತಂಗುವಿಕೆಗೆ ವಸತಿ ವ್ಯವಸ್ಥೆಯನ್ನು ಮತ್ತು ಊಟದ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ನಿರ್ವಹಣೆಯನ್ನು ಮಾಡ್ತಾ ಇದ್ದಾವೆ. ಮತ್ತು ಮಕ್ಕಳನ್ನು ವಿವಿಧ ಕ್ರೀಡಾ ಟರ್ಫ್ ಮೈದಾನಗಳಲ್ಲಿ ಆಟ ಆಡೋದಕ್ಕೆ ವಾಹನದ ವ್ಯವಸ್ಥೆಯನ್ನು ಮಾಡಿಕೊಂಡು ನಮ್ಮಲ್ಲಿ ಸಂವಹನ ತಂಡ ಅಂತ ಹೇಳಿ ಹನ್ನೊಂದು ಜನನ ಆಯ್ಕೆ ಮಾಡಿಕೊಂಡು ಅವರಿಗೆ ಉತ್ತಮವಾದಂತಹ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೇವೆ. ಹಾಗೆ ಈ ಭಾಗದಲ್ಲಿ ಕ್ರೀಡೆಗೆ ಹೆಸರುವಾದಿ ಹೆಸರುವಾಸಿಯಾಗಿರ್ತಕ್ಕಂತಹ ಪೊನ್ನಂಪೇಟೆ ವಲಯದಲ್ಲಿ ಈ ಭಾಗದ ಕ್ರೀಡಾಸಕ್ತರನ್ನೆಲ್ಲ ನಾವು ಆಹ್ವಾನಿಸ್ತಾ ಇದ್ದೇವೆ. ಎಲ್ಲರೂ ಬಂದು ಈ ಒಂದು ರಾಷ್ಟ್ರೀಯ ಮಟ್ಟದ ಒಂದು ಹಾಕಿ ಪಂದ್ಯಾವಳಿ ಯಶಸ್ವಿ ಆಗೋದಕ್ಕೆ ಸಹಕಾರವನ್ನು ಕೊಡಿ ಅಂತೇಳಿ ಇಲಾಖೆಯ ಪರವಾಗಿ ನಾನು ಕೋರ್ಕೊಳ್ತೇನೆ.
ನಮ್ಮ ಜೊತೆಗೆ ಸಂಘದ ಕಾರ್ಯದರ್ಶಿಯಾದಂಥ ಮಹೇಶ್ ಅವರು ನಮ್ಮೊಟ್ಟಿಗಿದ್ದಾರೆ. ಸಾಕಷ್ಟು ವಿಚಾರಗಳನ್ನ ಕೂಡ ಇವರ ಹತ್ರ ನಾವು ತಿಳ್ಕೊಬೋದು. ಕಳೆದ ಒಂದು ವಾರಗಳ ಸಮಯದಿಂದಲೂ ಕೂಡ ಅಲ್ಲಿ ಸಕ್ರಿಯವಾಗಿ ಇವರು ಇಲ್ಲಿ ಭಾಗವಹಿಸಿದ್ದಾರೆ. ಮಹೇಶ್ ಅವರೊಟ್ಟಿಗೆ ವಿಚಾರ ವಿನಿಮಯನ ಮಾಡ್ತಾ ಹೋಗೋಣ.
ಸರ್, ನನ್ನ ಹೆಸರು ಮಹೇಶ್ ಅಂತ. ನಾನು ವಿರಾಜಪೇಟೆ ತಾಲೂಕಿನ ದೈಹಿಕ ಶಿಕ್ಷಣ ಸಂಘದ ಗ್ರೇಡ್ ಟು ಸಂಘದ ಕಾರ್ಯದರ್ಶಿ ಆಗಿದ್ದೇನೆ. ಈಗಾಗಲೇ ದಿನಾಂಕ ಮೂರನೇ ತಾರೀಕಲ್ಲಿ ಸನ್ಮಾನ್ಯ ಶ್ರೀ ಉಸ್ತುವಾರಿ ಸಚಿವರುಗಳಾದಂಥ ಬೋಸರಾಜ್ ಸಾಹೇಬರು ಈ ಒಂದು ಅರವತ್ತೇಳನೆಯ ರಾಷ್ಟ್ರಮಟ್ಟದ ಹಾಕಿ ಹದಿನೇಳರ ವಯೋಮಿತಿ ಬಾಲಕಿಯರ ಕ್ರೀಡಾಕೂಟವನ್ನು ಭಾಳ ಅತ್ಯದ್ಭುತವಾಗಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಉದ್ಘಾಟನೆ ಮಾಡೋದ್ರ ಮೂಲಕ ಚಾಲನೆ ನೀಡಿದ್ದಾರೆ. ಜೊತೆಗೆ ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಆಗಿರ್ತಕ್ಕಂಥ ಎ ಎಸ್ ಪೊನ್ನಣ್ಣನವರು ಕೂಡ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಚಾಲನೆ ದೊರಕಿತು. ಜೊತೆಗೆ ಈ ಒಂದು ಕಾರ್ಯಕ್ರಮ ನಮ್ಮ ಮಡಿಕೇರಿ ಕ್ಷೇತ್ರದ ವಿಧಾನಸಭಾ ವಿಧಾನಸಭಾ ಕ್ಷೇತ್ರದ ಎಮ್ ಎಲ್ ಎ ಸಾಹೇಬರಾಗಿರ್ತಕ್ಕಂಥ ಡಾಕ್ಟರ್ ಮಂತರ್ಗೌಡರು ಕೂಡ ಅಧ್ಯಕ್ಷ ಸ್ಥಾನದಲ್ಲಿ ವಹಿಸಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಜೊತೆಗೆ ಜಿಲ್ಲಾಡಳಿತ ಡಿ ಸಿ ಸಾಹೇಬರು ಮತ್ತು ಎಸ್ ಪಿ ಸಾಹೇಬರಾಗಿರ್ಬೋದು, ಸಿ ಇ ಒ ಆಗಿರ್ಬೋದು, ಒಟ್ಟರೆ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಮತ್ತು ಬಿ ಒ ಎಸ್ ಮತ್ತು ನಮ್ಮ ಎಲ್ಲ ಅಧಿಕಾರಿ ವರ್ಗದವರು, ಹಲವಾರು ವೃಂದದ ಸಂಘಗಳು ಎಲ್ಲ ಸೇರಿ ಒಟ್ಟಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈಗ ಕೊನೆಯ ಹಂತಕ್ಕೆ ತಲುಪಿದೆ. ಇದೇ ರೀತಿ ನಾಳೆ ದಿನಾಂಕ ಎಂಟನೇ ತಾರೀಕಂದು ಪೊನ್ನಂಪೇಟೆ ಟರ್ಫ್ ಗ್ರೌಂಡ್ನಲ್ಲಿ ಭಾಳ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ಜಿಲ್ಲಾಡಳಿತದ ವತಿಯಿಂದ ಹಾಗೂ ಸಾರ್ವಜನಿಕ ಶಿಕ್ಷಣ ಇಲಾಖೆ ವತಿಯಿಂದ ಭಾಳ ಅತ್ಯುತ್ತಮವಾಗಿ ಈ ಒಂದು ವ್ಯವಸ್ಥೆಯನ್ನು ಸ್ಥಿತಿಯನ್ನು ಮಾಡಿಕೊಂಡಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಪಟ್ಟಿಯಂತೆ ಕಾರ್ಯಕ್ರಮದ ಪಟ್ಟಿಯಂತೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬೋಸರಾಜ್ ಸಾಹೇಬ್ರವರು, ಹಾಗೆ ನಮ್ಮ ಶಿಕ್ಷಣ ಇಲಾಖೆಯ ಶಿಕ್ಷಣ ಮಂತ್ರಿಗಳಾಗಿರಂಥ ಮಧು ಬಂಗಾರಪ್ಪ ಸರ್ ಅವರು, ಹಾಗೆ ನಮ್ಮ ಕ್ರೀಡಾ ಸಚಿವರುಗಳು ಬಿ ನಾಗೇಂದ್ರ ಸರ್ ಅವರು, ಹಾಗೆ ನಮ್ಮ ಎರಡೂ ಕಾನ್ಸ್ಟಿಟ್ಯೂನ್ಸಿನ ಶಾಸಕರಾದಂತಹ ಎ ಎಸ್ ಪೊನ್ನಣ್ಣ ಸಾಹೇಬರು ಮತ್ತು ಮಂತರ್ಗೌಡ್ರವರು ಮತ್ತು ಜಿಲ್ಲಾಡಳಿತ ಎಲ್ಲರೂ ಒಟ್ಟಾಗಿ ಸೇರೋದ್ರ ಮೂಲಕ ಈ ಕಾರ್ಯಕ್ರಮವನ್ನು, ಅಂತಿಮ ಪಂದ್ಯಾವಳಿಯನ್ನು ಅತ್ಯುತ್ತಮವಾಗಿ ಯಶಸ್ವಿಗೊಳಿಸಲಿಕ್ಕೆ ಕರ್ನಾಟಕ ಸರ್ಕಾರ ಸಜ್ಜುಗೊಳಿಸಿದೆ. ಭಾಳ ಉತ್ತಮವಾಗಿ ನಮಗೆ ಪ್ರತಿಕ್ರಿಯೆ ದೊರೆತಿದೆ. ಪೊನ್ನಂಪೇಟೆ ಭಾಗ ನಿಜವಾಗ್ಲೂ ಹೇಳಬೇಕಂದ್ರೆ ಕೊಡಗು ಹಾಕಿಯ ತವರೂರು. ಈ ಒಂದು ಸ್ಥಳದಲ್ಲಿ, ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಹಾಕಿಯ ಉತ್ಸವ ಎಸ್ ಜಿ ಎಫ್ ಐ ವತಿಯಿಂದ ನಮಗೆ ದೊರಕಿದ್ದು ಹೆಮ್ಮೆಯ ಸಂಗತಿ. ಹೀಗೆ ಕಾರ್ಯಕ್ರಮ ಯಶಸ್ವಿ ಆಗ್ತಾಯಿದೆ ಅಂತ ಸಂದರ್ಭದಲ್ಲಿ ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.